ಕರೆಕ್ಟಾಗಿ ಹೇಳು.
ಚೆನ್ನಾಗೈತೆ.
ನಾನು ನೋಡಿ ರೆಡಿ ಆಗಿದ್ದೀನಿ.
ಸನ್ಸ್ಕ್ರೀನ್ ಹಾಕ್ತಾಳಂತೆ, ಮೂನೆ ಬತ್ತೈತೆ sunscreen.
No, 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 don't do like. Finally reach ಆದ್ವಿ. ಸೊ
ಗೈಸ್, ಇವಾಗ ಬಂದಿದ್ದೀವಿ ಎಲ್ಲರೂ. ನಮಗೆ ಮಳೆ ಅಂತೂ ಬರ್ತಾನೆ ಇದೆ ನೋಡಿ. ಸೊ ನೋಡಿ, ಇಲ್ಲಿ ಮದ್ವೆ ಹುಡುಗಿ ಎಲ್ಲ ಮೆಹಂದಿ ತೋರ್ಸಲ್ಲ, ಹಂಗೆ ಇಟ್ಕೊ. ಮದ್ವೆ ಹೆಣ್ಕೈಲಿ ಪಾಪ ಎಲೆ ಎತ್ತಿಸ್ತವ್ರು ನೋಡಿ. ಸೋನವ್ರೆ, ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ ನಾಳೆ ಎಂಗೇಜ್ಮೆಂಟ್? ಹಾಯ್ ಗಾಯ್ಸ್, ನೋಡಿ ನಾವಿವಾಗ ಇವತ್ತು ಏನು ಗೊತ್ತಾ ಸ್ಪೆಷಲ್ಲು? ನಾವು ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇರೋದು ಊರಿಗೆ?
ಊರಿಗೆ ಇವತ್ತು ನಾಳೆ ಒಂದು ಎಂಗೇಜ್ಮೆಂಟ್ ಐತೆ, ಅದಕ್ಕೆ ಹೋಗ್ತಾ ಇದೀವಿ ನಮ್ಮ ಸೋನು ಅಕ್ಕಂದು ಎಂಗೇಜ್ಮೆಂಟ್ಗೆ.
ಸೊ ಬನ್ನಿ ಗಾಯ್ಸ್, ಬೆಳಗ್ಗೆಯಿಂದ ವ್ಲಾಗ್ನ ಕರೆಕ್ಟಾಗಿ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವು ಕೋತಿಗಳು ಯಾವ ವೀಡಿಯೋನೇ ಮಾಡಿಕೊಟ್ಟಿಲ್ಲ. ಒಂದೊಂದು ಸಲ ಒಂದೊಂದು ಥರ ಆಡ್ತಾರೆ. ಒಂದು ಸಲ ವೀಡಿಯೋ ಮಾಡು ಅಂತಾರೆ, ಒಂದು ಸಲ ಬೇಡ ಅಂತಾರೆ. ನಂಗಂತೂ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಸೊ ಇವತ್ತು ನಾಳೆ ನನ್ನ ಸಿಸ್ಟರ್, ಲಾಸ್ಟ್ ಟೈಮ್ ಹೇಳಿದೆ, ಸೋನು ನಿಖಿತಾ ಅವರ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಆಲ್ಮೋಸ್ಟ್ ಪ್ಯಾಕ್ ಆಗಿದೆ. ನಮ್ಮಮ್ಮ ನೋಡಿ ನೆನ್ನೆನೇ ಪ್ಯಾಕ್ ಮಾಡಿ ಇಟ್ಕೊಬಿಟ್ಟೈತು. ಕರೆಕ್ಟಾಗಿ ಹೇಳು.
ಚೆನ್ನಾಗೈತೆ. ನಾನು ಯಾಕೆ ತಕ್ಕಲ್ಲ, ನೀನು ರೂಮ್ ಒಳಗೆ ಹೋಗಿ ವ್ಲಾಗ್ ಮಾಡ್ತಾ ಇದ್ದಲ್ಲ ಅದಕ್ಕೆ.
ಸೌಮ್ಯ ಬರೋಷ್ಟರಲ್ಲಿ ಎಲ್ಲ ನೋಡಿ ಹೆಂಗಾಗಿದೆ ನಮ್ಮ. ನಾನು ನೋಡಿ ರೆಡಿ ಆಗಿದ್ದೀನಿ, ಸಿಂಪಲಾಗಿ ಡ್ರೆಸ್ ಎಲ್ಲ ಹಾಕ್ಕೊಂಡು. ನಮ್ಮ ಸೌಮ್ಯ ಅವ್ರು ತೋರಿಸಲ್ಲ ಅವಳು. ನೋಡಿ ಯಾಕೆ ಫುಲ್ ರೆಡಿ ಆಗ್ಬಿಟ್ಟು ಊಟ ಮಾಡ್ತಾವನೆ. ಇನ್ನೇನೋ ಹೊರಡೋದು, 6 ಓ ಕ್ಲಾಕ್ ಅಂತ ಹೇಳವ್ರೆ. ಲಗೇಜ್ ಎಲ್ಲ ಆಲ್ಮೋಸ್ಟ್ ಪ್ಯಾಕ್ ಆಗಿದೆ. ನಿಂದೆಲ್ಲ ಲಗೇಜು?
ಒಳಗಡೆ.
ನಮ್ಮ ಅಮ್ಮನ ಲಗೇಜು ಇಲ್ಲಿ.
Invitation cards.
So ಇವಾಗ ಎಷ್ಟು ಗಂಟೆಗೆ ಹೊರಡೋದು? 6 ಓ ಕ್ಲಾಕ್ ಅಂತ ಹೇಳೋರೆ.
6 ಗಂಟೆ.
ನೋಡು ಎಷ್ಟೊತ್ತಾಗುತ್ತೆ ಅಂತ ಮತ್ತೆ ವೀಡಿಯೋ ಮಾಡೋಣ.
ಅಕ್ಕ 7 ಗಂಟೆ. ಫೇಸ್ ಪ್ಯಾಕ್ ಇವಾಗ ಯಾಕೆ?
ಸೊ ನೋಡಿ, ನಾ 5 ಓ ಕ್ಲಾಕು, 6 ಅಂದವ್ರೆ. ಅದೆಷ್ಟೊತ್ತು ಬರ್ತಾರೆ ನೋಡೋಣ, ವೆಯ್ಟ್ ಮಾಡೋಣ. ಮಲ್ಕೊಬಿಟ್ಟೈತೆ. ಅವಳನ್ನ ಎದ್ದು ಸ್ನಾನ ಮಾಡಿ ರೆಡಿ ಮಾಡಿಸಿ ಕರ್ಕೊ ಹೋಗ್ಬೇಕು.
ಇವಳು ಸನ್ಸ್ಕ್ರೀನ್ ಹಾಕ್ತಾಳಂತೆ, ಮೂನೆ ಬತ್ತೈತೆ ಸನ್ಸ್ಕ್ರೀನ್ ಯಾಕೆ ಇವಾಗ?
ಯಾಕೆ?
ಇದು ಮೂನ್ ಸ್ಕ್ರೀನ್.
ಎಲ್ಲ ತೋರ್ಸು ಕೊಡು. ಕೊಡು. ಏನಿದು? Sunscreen ತಾನೆ?
sunscreen.
ಅದಕ್ಕೆ ಇವಾಗ ಯಾಕೆ ಸನ್ಸ್ಕ್ರೀನು?
ಸನ್ಸ್ಕ್ರೀನ್ ಅಂತೂ ಸನ್ಸ್ಕ್ರೀನ್ ಅಲ್ಲ.
ನಾನು ಹೊಸದಾಗಿ ಒಂದು ಮೂನ್ ಸ್ಕ್ರೀನ್ ತಂದಿದ್ದೀನಿ ನಾನು.
ಸೊ ಗಾಯ್ಸ್ ನೋಡಿ, this is my outfit.
Meesho purchase ಮಾಡೋರಿಗೆಲ್ಲ ಗೊತ್ತಿರುತ್ತೆ ಮೀಶೋ.
ಹಂಗೆ ನೋಡಿ 7 ಗಂಟೆ ಆಗ್ತಾ ಇದೆ. ನಮ್ಮ ನಂದನ್ ಹೇಳಿದ 7 ಗಂಟೆ ಅಂತ, ಕರೆಕ್ಟಾಗಿ ಆಯಿತು.
ಅದಕ್ಕೆ ನಾನು ಆರಾಮಾಗಿ ಫೋನ್ ಮಾಡ್ಕೊಂಡು ಕೂತಿದ್ದೀನಿ.
ಎಲ್ಲ ಪ್ಯಾಕ್ ಆಗಿದೆ, ಇನ್ನೂ ಬಂದಿಲ್ಲ. 7 ಓ ಕ್ಲಾಕ್. ನಮ್ಮಮ್ಮ ಗೊತ್ತಾಗ್ತಾ ಇಲ್ಲ ನೋಡಿ. ಅದೇನು ಬಾಯಿಗೇನು ಹಾಕೊಂಡಿದ್ಯಾ?
Complete.
What are you doing? ನಾವು ಹೇಳ್ದಂಗೆ 7 ಓ ಕ್ಲಾಕ್ ಆಗಿದೆ, ಇನ್ನೂ ಕೂಡ ಬಂದಿಲ್ಲ ಅವರು.
ಎಲ್ಲಿ?
ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಎಷ್ಟೊತ್ತಾಗುತ್ತೆ ನೋಡೋಣ.
ಮಾಡೋಣ ಬನ್ನಿ.
ನೀನು ಆಂಟಿ ಬನ್ನಿ ಬೆಳಿಗ್ಗೆ.
ಫಾರೆಸ್ಟ್.
ಫೈನಲಿ ರೀಚ್ ಆದ್ವಿ ಸೋಮನಹಳ್ಳಿಗೆ.
ಫಾರೆಸ್ಟ್ಗೆ.
ಸೋಮನಹಳ್ಳಿ ಫಾರೆಸ್ಟ್. ಕವಲೆ ಇದೆ, ಸ್ವಲ್ಪ ಹುಷಾರು.
ಏನು ಕಾಣಿಸ್ತಾ ಇಲ್ಲ ಈ ಕಡೆ.
ಮಳೆ ಇಲ್ವಾ ಆಗಿದ್ರೆ ಇಲ್ಲಿ ನೆಲ ನೆಂದೋಗಿಲ್ವಾ?
ಫಾರೆಸ್ಟ್.
ನಮ್ಮ ಬಟ್ಟೆಗಳೆಲ್ಲ ಆಮೇಲೆ ಕೊಳೆ ಆಗ್ಬಿಡು.
ನಿಮ್ಮಸ್ನಲ್ಲೇ ಇರ್ಬೇಕು ತಾನೆ ಪುಲ್ಲಿ, ಇಲ್ಲಿಗೆ ಬಂದು ಒಂದು ಸೋಮನಹಳ್ಳಿ.
ಹೇಳ್ಬೇಕಾಯ್ತು ಅವ್ರ ಅಪ್ಪ ಬಂದು ಜಮೀನ್ ತಗೊಂಡ್ರಲ್ಲಿ.
ಅವ್ರ ಜಮೀನ್ ತೆಗ್ದಿರೋದು ಇಲ್ಲಿ.
ಎಲ್ಲ ಹಾಕ್ಸವ್ರೆ.
ಹುಟ್ಟಿದ್ರು ನಮ್ಮ ಬೆಟ್ಟಳ್ಳಿನೇ ನಮ್ಮದು.
ಅಷ್ಟೇ.
ಏ, ಇನ್ನೂ ಹಾಕೇ ಇಲ್ಲ ಕಣೆ ಸ್ಟೇಜ್ ಏನೋ.
ಮಳೆ ಬೇರೆ ಬರ್ತಾನೆ ಇಲ್ಲ.
ಆ ಸೈಡಲ್ಲಿ ಸ್ಟೇಜ್ ಅಷ್ಟೇ ಹಾಕಿರೋದು.
ಏನು ಟೇಜ ಟೇಜ ಆದ್ರೂ ಕಾವಿ ಬಂದರೆ
ಇವಾಗ ಬಂದಿದ್ದೀವಿ ಎಲ್ಲರೂ. ನಮ್ಮ ನಿಖಿಯಲ್ಲಿದ್ದಾನೆ. ಮಳೆ ಅಂತೂ ಬರ್ತಾನೆ ಇದೆ. ಸೊ ಎಲ್ಲ ರೆಡಿ ಮಾಡವ್ರೆ. ಹಾಯ್ ಗಾಯ್ಸ್, ಇಲ್ಲಿ ನೋಡಿ. ಓ, ವೈಷ್ಣವಿನ ಎಲ್ಲರಿಗೂ ಆಗ್ತಾ ಇರೋದು. ಹಾ, ಬೆಂಗಳೂರು. ನೋಡಿ ಇಲ್ಲಿ ಮದ್ವೆ ಹುಡುಗಿ ಎಲ್ಲ ಮೆಹಂದಿ ತೋರ್ಸು. ಎಲ್ಲ ಹೆಂಗ್ ಹಾಕೊಳ್ಳೆ? ಹ್ಞೂ, ಅದಕ್ಕೂ ಹಾಕ್ಸ್ಕೊಬಿಡ್ಬೇಕಾಗಿತ್ತು. ಓ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಆಂಟಿ ಏನ್ ಬಡಿಸ್ತಾ ಇದ್ದೀರಾ? ಚಿಕನಾ? ಸೊ ಹಪ್ಪಳ, ರಸಮ್ ಎಲ್ಲ ಮಾಡಿದ್ದಾರೆ. ಊಟ ಮಾಡಬೇಕು ನಾವು ಗಾಯ್ಸ್. ಇಲ್ವಾ?
ನೋಡು ಇಳಿತ್ಯಾ?
ಕಳ್ಳ.
ಹೋಗು, ಕಾಲು ತೊಳ್ಕೊಳ್ಳುವೆ ಹೋಗಿ, ಎಲ್ಲ ಮುಡ್ಕೋಬೇಕು ಒಂದು ರೌಂಡು.
ನಾನು ಏನಾಯ್ತು ಇಲ್ಲಿದ್ದಾಗೆ ನೋಡ್ದ ಪಾಪ.
ಬಾ ಬಾ, ನಡಿ ಒಳಗಡೆ.
ಚಿಕ್ಕ ಮರಿ ಇಲ್ವಾ?
ಇಲ್ಲಿ ಚಿನ್ನಿ, ಫ್ರೆಂಡ್ ಫ್ರೆಂಡ್.
ಏ ಎಕ್ಕಬೇಕಂತ ಎಕ್ಕಳು, ಅಲ್ಲಿ ಕಾಲೆಲ್ಲ ಗಲೀಜಾಗುತ್ತೆ.
ಯಾಕೆ ಕೊಡ್ಬೇಕು?
ನೋಡಿ ಇಲ್ಲಿ ಕೋಟ್ ನೋಡ್ತಾ ಇದ್ದಾಳೆ.
Kavya, ಬಾಯ್.
ಆ ಇವಾಗ ಬಂದ್ವಿ.
ಕೆಪ್ಕಳ ಮತ್ತೆ ಬಿಡು, ಮುತ್ಬಿಡು, ಮುತ್ಬಿಡ್ಬೇಕು ಬಿಡು ಮುತ್ತ.
ಹಾಂ, ಪಪ್ಪಿ ಕೊಡಿ, ಪಪ್ಪಿ ಬಿದೋಗ್ಬಿಡ್ತಾಳೆ ಹಂಗೆ ಇಟ್ಕೊ.
ಹಾಂ, ಇಲ್ಲ ಕೈ ಹಿಡ್ಕೊ.
ಬಾ.
ಇವಾಗ ಬಂದಿದ್ದೀವಿ.
ಎಲ್ಲಿ
ಅಮ್ಮ ತೋರ್ಸು ನಿನ್ ಮೆಹಂದಿ.
ಸೋರ್ತಾಯ್ತಾ?
ಅಮ್ಮವ್ರು ಮೆಹಂದಿ ಹಾಕೊಂಡಿದ್ದಾರೆ, ನಾವಿನ್ನೂ ಏನೂ ಹಾಕೊಂಡಿಲ್ಲ. ಹಾಕೋಬೇಕು, ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ.
ನೈಟ್ ಎಲ್ಲ ಮಳೆ ಬಂದ್ರೆ ಚೆನ್ನಾಗಿದೆ ಅಲ್ಲ?
ತುಂಬ ಹೊಟ್ಟೆ ಎಷ್ಟಾಯ್ತು.
ಬಿರಿಯಾನಿ ತಿನ್ಕೊ ಬಂದ್ರ ಚೆನ್ನಾಗೆ?
ಈ ತರ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮಾಡಿದ್ರೆ
ಇಲ್ಲಿ ತಿಂದ್ರ ಮತ್ತೆ ಏನು?
ಅಲ್ಲೇ ತಿಂದು.
ನೈಟ್ ಎಲ್ಲ ಮಳೆ ಬರಬಾರ್ದು, ಇಲ್ಲಾಂದ್ರೆ ಎಲ್ಲ ನೆಂದೋಗುತ್ತೆ. ವೆದರ್ ಚೆಕ್ ಮಾಡಿದ್ಕೆ ನಾಳೆ ಎಲ್ಲ ಫುಲ್ ಮಳೆ ಐತೆ.
ಅಯ್ಯಯ್ಯೋ, ನಿನ್ ಕೈಲಿ ಪಾಪ ಎಲ್ಲ ಎತ್ತಿಸ್ತವ್ರು ನೋಡಿ. ಎಲ್ಲ ಕ್ಲೀನ್ ಮಾಡು. ಆಹಾ ಹಾ ಹಾ ಹಾ, ಏನು ಹೊಸ್ದಾಗೇನೋ ಆಡೋ ಥರ ಆಡ್ತಾ ಇದೀಯಪ್ಪ. ಅಯ್ಯಯ್ಯೋ ಸಾಕು, ಏನಕ್ಕೆ ಇವ್ರಿಗೆ ಇಲ್ಲೇ ಹಾಕೊಡ್ತೀನಿ. ಏ ಬಾರ್ಸ್ಬಿಡ್ತೀನಿ ತಗೋ. ಸೋನವ್ರೆ, ಹೆಂಗ ಅನ್ಸ್ತಾ ಇದೆ ನಿಮ್ಗೆ ನಾಳೆ ಎಂಗೇಜ್ಮೆಂಟ್? ಫುಲ್ ಸುಸ್ತಾಗ್ಬಿಟ್ಟೈತೆ ಪಾಪ. ಮದುವೆ ಹುಡುಗಿಕೆಲ್ಲ ನೋಡಿ, ಅವ್ರ ಅಮ್ಮ ಎಲ್ಲ ಕೆಲಸ ಮಾಡಿಸಿ ಸುಸ್ತು ಮಾಡ್ಬಿಟ್ಟವ್ರೆ. ಮದುವೆ ಹುಡುಗಿ ಕಳೆನೇ ಇಲ್ಲ ಮುಗ್ದಲ್ಲಿ.
ಬೆಳಗ್ಗೆ ಬರುತ್ತೆ
ಓ, ಇಲ್ಲಿ ಯಾರೋ ಹಾಕೊಡ್ತವ್ರೆ, ಹಾಕೊಟ್ರಾ?
ನಿಮ್ಗೋಸ್ಕರ ವೇಟಿಂಗ್.
ಏಕೆ? ಯಾವ್ದಾರ ಡಿಸೈನ್ ಹುಡುಗಿ ಯಾವ್ದಾರ ಹಾಕೊಡ್ತೀನಿ,
ಪಕ್ಕ.
ನಿಜ ಹಾಕ್ತೀನಿ ನಾನು
ಚೆನ್ನಾಗೇ ಇರುತ್ತೆ.
ಸೀರಿಯಸ್ ಆಗಿ. ಆಂಟಿಗೆ ಹಾಕೊಡಲ್ವಾ?
ನಿಮ್ ಕೈ ಚೆನ್ನಾಗಿರುತ್ತೆ.
ಮಂಜಾಂಟಿಗೆ
ಬೇಡ.
ಹಾಕಲ್ಲ ಆಂಟಿ. ನಮ್ಮ ಬೇಬಿ ಬಡ್ಕದೈತೆ ಚಿಕ್ಕಿ ಚಿಕ್ಕಿ ಅಂತ. ಸೊ ಮೆಹಂದಿ ಆಫ್ಟರ್ ಆದಮೇಲೆ ಹೆಂಗಿರುತ್ತೆ ಅಂತ ವೈಶುನ ಎಷ್ಟೋ ಚೆನ್ನಾಗಿ ಹಾಕಿದಾಳೆ, ತೋರ್ಸಿಲ್ಲಿ.
ಚೋಟು, I am here ಕಂದ.
ಸೋಮಿಂಗಿಂತ ಡಬ್ಬ ಥರ ಹಾಕ್ತಾಳೆ. ಮರ್ತೋಗ್ಬಿಟ್ಟೈತೆ ಅವಳಿಗೆ, ಹಾಕಿ ಹಾಕಿ ಹಾಕಿಲ್ವಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಾಕೋಳೆ. ಹಿಂಗೆ ಹಾಕಬೇಕಾಯ್ತು ಕಣೆ ಸುಮ್ಮನೆ.
ಕಾಪಿ ಮಾಡ್ತಿರೋದು, ಓನ್ ಅಲ್ಲ.
ಹಾಯ್ ಗಾಯ್ಸ್, ನೋಡಿ ನಾವಿವಾಗ ಮೆಹಂದಿ ಏನಿಲ್ಲ, ಇನ್ಸ್ಟೆಂಟ್ ಗ್ಲೋ ಬರುತ್ತೆ.
ಬಿಡಮ್ಮ, ಬೆಳಗ್ಗೆ ಹಚ್ಕೊಳ್ಳೋದ.
ಏನೋ.
ಟೈಮೇ ಆಗಲ್ಲಪ್ಪ, ಏನ್ ಮಾಡ್ಕೊಳಕು.
ಕೊಟ್ಬಂದೆ.
ಮತ್ತೆ ಸಿಗ್ತೀನಿ ಪಾರ್ಟ್ 2 ವ್ಲಾಗಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಹೀಗೆ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. Thank you for watching.